ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಅರವತ್ತ್ಮೂರನೇ ಎಪಿಸೋಡ್ನಲ್ಲಿ ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರ ತಂದೆ ಹೆಸರು ಹುಲಪ್ಪ, ತಾಯಿ ಹೆಸರು ಪಾರ್ವತಮ್ಮ. ಇವರ ಪುತ್ರನಾಗಿ ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ಕರ್ನಾಟಕ ರಾಜ್ಯದ ಬಳ್ಳಾರಿ ಹತ್ತಿರವಿರುವ ಲಕ್ಷ್ಮೀಪುರ ಎಂಬ ಹಳ್ಳಿಯಲ್ಲಿ ದಿನಾಂಕ ಒಂದು ಏಳು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಜನಿಸಿದರು. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರ ಗುರುಗಳ ಹೆಸರು ಪರಮ ಪೂಜ್ಯ ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರು. ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರು ಗ್ವಾಲಿಯರ್ ಘರಾನಕ್ಕೆ ಸಂಬಂಧಪಟ್ಟವರು. ಎಂ ವೆಂಕಟೇಶ್ ಕುಮಾರ್ ಅವರು ಕೂಡ ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು. ಎಂ ವೆಂಕಟೇಶ್ ಕುಮಾರ್ ಅವರು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಬರುವಂತಹ ವಿಶ್ವವಿಖ್ಯಾತಿ ಸಂಗೀತಗಾರರಲ್ಲಿ ಕೂಡ ಅವರು ಒಬ್ಬರು. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರ ಪತ್ನಿ ಹೆಸರು ಲಕ್ಷ್ಮೀದೇವಿ. ಅವರಿಗೆ ಮೂರು ಜನ ಮಕ್ಕಳು. ಚಿಕ್ಕ ಮತ್ತು ಚೊಕ್ಕ ಸಂಸಾರ. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಜನಿಸಿದ್ದಾರೆ. ಅಂದರೆ ಇವತ್ತಿಗೆ ಅವರಿಗೆ ಎಪ್ಪತ್ತೊಂದು ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರ ತಂದೆ ಯಕ್ಷಗಾನದ ಕಲಾವಿದರು, ಸಂಗೀತದ ಮನೆತನ. ವೆಂಕಟೇಶ್ ಕುಮಾರ್ ಅವರು ಸಣ್ಣವರಿದ್ದಾಗ ನಾ ಸಂಗೀತ ಕಲಿಬೇಕು, ಸಂಗೀತದಲ್ಲಿ ಮುಂದೆ ಬರಬೇಕು ಅನ್ನುವಂಥ ಆಸಕ್ತಿಯನ್ನು ಇಟ್ಟುಕೊಂಡವರು. ಅವರು ತಮ್ಮ primary school S S L C ತನಕ ಅಭ್ಯಾಸ ಮಾಡಿದ ನಂತರ ಅವರು ವಿದ್ವತ್ ಮತ್ತು ವಿಶಾರದಲ್ಲಿ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿದರು. ನಂತರ ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ವೀರೇಶ್ವರ ಪುಣ್ಯಾಶ್ರಮ, ಗದಗಿನ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಬಂದು ಪರಮ ಪೂಜ್ಯ ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರ ದರ್ಶನವನ್ನು ಪಡೆದುಕೊಂಡು ಅವರ ಶಿಷ್ಯರಾದರು. ಅವರಿಂದ ಶಿಷ್ಯತ್ವವನ್ನು ಪಡೆದುಕೊಂಡರು. ಗುರು ಪುಟ್ಟರಾಜರು ತಮ್ಮ ಶಿಷ್ಯರಾದ ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರಿಗೆ ಗ್ವಾಲಿಯರ್ ಘರಾನದ ಸಂಗೀತ ಸಂಪೂರ್ಣ ಸಂಗೀತವನ್ನು ಧಾರೆ ಎರೆದರು. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ಗುರುಗಳ ಹತ್ತಿರ, ಅಂದರೆ ಪುಟ್ಟರಾಜ್ ಗೌಡರ ಹತ್ತಿರ ಹನ್ನೆರಡು ವರ್ಷ ನಿರಂತರ ಸಂಗೀತದ ಅಭ್ಯಾಸವನ್ನು ಮಾಡಿದರು, ಸಂಗೀತ ಅಭ್ಯಾಸವನ್ನು ಕಲಿತರು. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ಹಗಲು ರಾತ್ರಿ ಎನ್ನದೇ ಆಶ್ರಮದಲ್ಲಿ ಇದ್ದುಕೊಂಡು ಸಂಗೀತವನ್ನು ಪ್ರಾಕ್ಟೀಸ್ ಮಾಡಿ, ರಿಯಾಜ್ ಮಾಡಿ, ಸಾಧನೆ ಮಾಡಿ ಅದರಲ್ಲಿ ಅವರು ಪಾಂಡಿತ್ಯವನ್ನು ಪಡೆದುಕೊಂಡರು.
Doctor M ವೆಂಕಟೇಶ್ ಕುಮಾರ್ ಅವರು ಖ್ಯಾಲ್, ಟುಮ್ರಿ, ವಚನಗಳು, ಭಕ್ತಿ ಸಂಗೀತ, ದಾಸರ ಪದಗಳು ಮತ್ತು ಭಜನೆ ಗೀತೆಗಳನ್ನು ಹಾಡುವುದರಲ್ಲಿ ಎತ್ತಿದ ಕೈ. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ಜನಪ್ರಿಯ, ಪ್ರಸಿದ್ಧ ಮತ್ತು ಸರ್ವಶ್ರೇಷ್ಠವಾದ ಗಾಯಕರು. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ಮಧುರವಾದ ಧ್ವನಿ, ಇಂಪಾದ ಧ್ವನಿ, ಆಕರ್ಷಕವಾದ ಧ್ವನಿಯನ್ನು ಹೊಂದಿದ್ದಾರೆ. ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕ್ ಈ ಮೂರು ಸಪ್ತಕಗಳಲ್ಲಿ ಸರಳವಾಗಿ, ಸುಲಭವಾಗಿ, ಲೀಲಾಜಾಲವಾಗಿ ಹಾಡುವಂಥ ವ್ಯಕ್ತಿ ಈ ನಮ್ಮ ವೆಂಕಟೇಶ್ ಕುಮಾರ್ ಅವರು. ಅವರ ಗಾಯನ ಶ್ರೋತೃಗಳ ಮತ್ತು ಸಮಾಜದ ಮೇಲೆ ಅದ್ಭುತ ಪರಿಣಾಮ ಮತ್ತು ಪ್ರಭಾವವನ್ನು ಬೀರುತ್ತದೆ. ಅವರ ಗಾಯನದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಅವರು ಗ್ವಾಲಿಯರ್ ಘರಾನ ಹಾಡ್ತಾರೆ. ಆ ಗಾಯನವನ್ನು ನಾವು ಲಕ್ಷ್ಯ ಕೊಟ್ಟು ಕೇಳಿದರೆ ಅವರ ಗ್ವಾಲಿಯರ್ ಘರಾನದಲ್ಲಿ ಕಿರಾನ ಘರಾನೆಯ ಝಲಕ್, ಅದರ ಒಂದು ಝಲಕ್ ಅಥವಾ ಅದರ ಛಾಯೆಯನ್ನು ನಮಗೆ ಗೊತ್ತಾಗ್ತದೆ. ಆದ್ರೆ ಗ್ವಾಲಿಯರ್ ಘರಾನದಲ್ಲಿ ಕಿರಾನ ಘರಾನೆ ಛಾಯೆ ನಮಗೆ ಕಾಣ್ತದೆ. ಯಾವಾಗ ನಾವು ಅದನ್ನು ಲಕ್ಷ್ಯ ಕೊಟ್ಟು ಕೇಳಿದರೆ ಮಾತ್ರ, ಇಲ್ಲ ಅಂತಂದರೆ ಅದು ಯಾರಿಗೂ ಗೊತ್ತಾಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಗುರು ಪುಟ್ಟರಾಜರಿಗೆ ತಕ್ಕ ಶಿಷ್ಯ ಈ ನಮ್ಮ ಎಂ ವೆಂಕಟೇಶ್ ಕುಮಾರ್ ಅವರು. ಗುರುಭಕ್ತಿ, ಗುರುಪ್ರೀತಿ ಮತ್ತು ಗುರುಗಳ ಮೇಲೆ ನಂಬಿಕೆಯನ್ನು ಇಟ್ಟಿದ್ದಾರೆ ನಮ್ಮ ಎಂ ವೆಂಕಟೇಶ್ ಕುಮಾರ್ ಅವರು. ಗದುಗಿನ ವೀರೇಶ್ವರ ಪುಣ್ಯಾಶ್ರಮ ಎಂದರೆ ಸಂಗೀತದ ಗರಡಿ ಮನೆ. ಹೊಸ ಹೊಸ ಸಂಗೀತಗಾರರನ್ನು ತಯಾರು ಮಾಡುವ ಕಾರ್ಖಾನೆ ಆ ನಮ್ಮ ವೀರೇಶ್ವರ ಪುಣ್ಯಾಶ್ರಮ. ಈ ಕಾರ್ಖಾನೆಯಲ್ಲಿ ಸಂಗೀತದ ಮುತ್ತು, ರತ್ನ, ಹವಳ, ಬಂಗಾರ, ವಜ್ರಗಳು ಸಂಗೀತಗಾರರ ರೂಪದಲ್ಲಿ ನಾವು ನೋಡುತ್ತೇವೆ. ಅಂಥ ಅಂಥವರಲ್ಲಿ ನಮ್ಮ ಎಂ ವೆಂಕಟೇಶ್ ಕುಮಾರ್ ಅವರನ್ನು ಮ್ಯಾನುಫ್ಯಾಕ್ಚರ್ಡ್ ಮಾಡಿ, ಅಂದರೆ ತಯಾರು ಮಾಡಿ ಸಂಗೀತ ಜಗತ್ತಿಗೆ ಲೋಕಾರ್ಪಣೆ ಮಾಡಿದೆ. ಇದೇ ವೀರೇಶ್ವರ ಪುಣ್ಯಾಶ್ರಮದ ಮುಖ್ಯ ಕಾಯಕ. ಎಂ ವೆಂಕಟೇಶ್ ಕುಮಾರ್ ಅವರು ದೇಶ ವಿದೇಶಗಳಲ್ಲಿ ಹಾಡಿ ಮಿಂಚಿ ಮೆರೆದಿದ್ದಾರೆ. ಇವರು ಧಾರವಾಡ ಕರ್ನಾಟಕ ಕಾಲೇಜ್ ಸಂಗೀತ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರಿಗೆ ಅನೇಕ ಶಿಷ್ಯ ಬಂಧು ಬಳಗ ಇದೆ, ಅನೇಕ ಶಿಷ್ಯರಿದ್ದಾರೆ. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು ಅಗಣಿತ ಸಂಗೀತದ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಸಂಗೀತ ಸಮ್ಮೇಳನ, ಸಂಗೀತ ಉತ್ಸವ, ಆಕಾಶವಾಣಿ, ದೂರದರ್ಶನ, ಮಠ ಮಾನ್ಯಗಳಲ್ಲೂ ಕೂಡ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ.
ಎಂ ವೆಂಕಟೇಶ್ ಕುಮಾರ್ ಅವರ ಸಂಗೀತದ ಪ್ರತಿಭೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು, ಸನ್ಮಾನಗಳು, ಸತ್ಕಾರಗಳು ಅವರಿಗೆ ಆಗಿವೆ. ರಾಜ್ಯೋತ್ಸವ ಪ್ರಶಸ್ತಿ, ಕಾಳಿದಾಸ್ ಸನ್ಮಾನ, ಕೇಂದ್ರ ಸರ್ಕಾರದಿಂದ ಪದ್ಮಭೂಷಣ್ ಪ್ರಶಸ್ತಿ ಹಾಗೂ ಅವರಿಗೆ ಮೂರು ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ಕೂಡ ಲಭ್ಯವಾಗಿವೆ. ಮೊದಲೇದು ಯಾವ ಯೂನಿವರ್ಸಿಟಿಪ್ಪ ಅಂತಂದರೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಅವರು ಏನು ಗೌರವ ಡಾಕ್ಟರೇಟನ್ನು ನೀಡಿದ್ದಾರೆ. ಸತ್ಯಸಾಯಿ ವಿಶ್ವವಿದ್ಯಾಲಯದವರು ಕೂಡ ಗೌರವ ಡಾಕ್ಟರೇಟನ್ನು ನೀಡಿದ್ದಾರೆ. ಬಳ್ಳಾರಿಯ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದವರು ಕೂಡ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದ್ದಾರೆ. ಈ ಪ್ರಕಾರವಾಗಿ ನಮ್ಮ ಎಂ ವೆಂಕಟೇಶ್ ಕುಮಾರ್ ಅವರ ಜೀವನ ಬಂದಿದೆ. ಈಗೂ ಅವರು ತಮ್ಮ ಸಂಗೀತ ಕಾರ್ಯಕ್ರಮಗಳನ್ನು ಮಾಡ್ತಾ, ಸಮಾಜದಲ್ಲಿ ರಂಜನೆ ಮಾಡ್ತಾ, ಸಮಾಜಕ್ಕೆ ರಸದೌತಣವನ್ನು ನೀಡ್ತಾ ಇದ್ದಾರೆ. ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರಿಗೆ ಪೂಜ್ಯರಾದ ಕುಮಾರೇಶ, ಪಂಚಾಕ್ಷರೇಶ ಮತ್ತು ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರ ಆಶೀರ್ವಾದ ಸದಾ ಇರಲೆಂದು ಶುಭ ಹಾರೈಸುತ್ತಾ ನಾನು ಮುಂದಿನ ಎಪಿಸೋಡಿಗೆ ಹೋಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಅನಂತ ಧನ್ಯವಾದಗಳು. ನಿಮಗೆ ಲೈಕ್ ಆಯ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.